ನಮಸ್ಕಾರ ನಮಗೆ ಹವಾಮಾನ ಇಲಾಖೆಯಿಂದ ಈಗೇನು ಮುನ್ಸೂಚನೆ ಕೊಟ್ಟಿದ್ರು ಅದರ ಪ್ರಕಾರ ಮಹಾರಾಷ್ಟ್ರಲ್ಲೇ ಆಯಿತು ಕರ್ನಾಟಕದಲ್ಲೇ ಆಯಿತು ಒಳ್ಳೆ ಮಳೆ ಆಗ್ತಾ ಇದೆ ಈ ಮಳೆಯ ಪರಿಣಾಮದಿಂದಾಗಿ ನಮಗೆ ರಾಜಾಪುರ ಬ್ಯಾರೇಜ್ ಮೂಲಕ ಸುಮಾರು ಕೃಷ್ಣಾ ನದಿಗೆ ಇಪ್ಪತ್ತೊಂದು ಸಾವಿರ ಕ್ಯೂಸೆಕ್ಸ್ ಈಗ ಎರಡು ಗಂಟೆ ಹಿಂದಿನ ಮಾಹಿತಿ ಇಪ್ಪತ್ತೊಂದು ಸಾವಿರದ ಐದುನೂರು ಕ್ಯೂಸೆಕ್ಸ್ ಅಷ್ಟು ನೀರು ಹರಿದು ಬರ್ತಾ ಇದೆ ಮತ್ತೆ ದೂದಗಂಗಾ ಜಲಾಶಯದಿಂದನೂ ಕೂಡ ದೂಧಗಂಗಾ ನದಿಯಿಂದನೂ ಕೂಡ ಸುಮಾರು ಹದಿನೈದು ನೂರ ಎಂಬತ್ನಾಲ್ಕು ಕ್ಯೂಸೆಕ್ಸ್ ನಷ್ಟು ನೀರು ಹರಿದು ಬರ್ತಾ ಇದೆ ಒಟ್ಟಾರೆಯಾಗಿ ಇಪ್ಪತ್ತ್ ಮೂರು ಸಾವಿರದ ಎಂಬತ್ ಒಂಬತ್ತರಷ್ಟು ಕ್ಯೂಸೆಕ್ಸ್ ನಷ್ಟು ನೀರು ಈಗ ಕೃಷ್ಣಾ ನದಿಯಲ್ಲಿ ಒಳಹರಿವು ನಾವು ಕಲ್ಲೋಳ ಬ್ಯಾರೇಜ್ ನಲ್ಲಿ ರೆಕಾರ್ಡ್ ಮಾಡ್ಕೊಡ್ತಾ ಇದೀವಿ ಆ ಇಪ್ಪತ್ಮೂರು ಕ್ಯೂಸೆಕ್ಸ್ ಈಗೇನಲ್ಲಿ ಇವತ್ತು ಈಗೇನು ಎರಡು ಗಂಟೆಯಿಂದ ಆಗಿದೆ ಇನ್ನು ಹದಿನೆಂಟು ತಾಸಿನಲ್ಲಿ ಅದು ನಮಗೆ ಇಬ್ಬರಿಗೆ ಬ್ಯಾರೇಜ್ ತಲುಪಿ ಆ ಮೂಲಕ ಅದನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ಇಪ್ಪತ್ತ್ ಮೂರು ಸಾವಿರ ಕ್ಯೂಸೆಕ್ಸ್ ನೀರನ್ನು ಕೂಡ ಹೊರಗಡೆ ಅದನ್ನು ಹರಿಬಿಡ್ತಾ ಇದೀವಿ ಹಿಪ್ಪರಗಿ ಬ್ಯಾರೇಜ್ನಲ್ಲಿ ಈಗಾಗಲೇ ಜೀರೋ ಪಾಯಿಂಟ್ ಒಂಬತ್ತು ಟಿ ಎಮ್ ಸಿ ಎಸ್ ನೀರಿದೆ ಅಂದರೆ ನಾವು ಡೆಡ್ ಸ್ಟೋರೇಜ್ ತುಂಬಿಕೊಂಡು ಹೆಚ್ಚುವರಿಯಾಗಿ ಏನು ಬರ್ತಾ ಇದೆ ಆ ನೀರನ್ನು ಪೂರ್ಣ ಪ್ರಮಾಣದಲ್ಲಿ ಹೊರಗಡೆನೆ ಬಿಡ್ತಾ ಇದೀವಿ ಈಗ ಹೊರ ಹರಿವಿನ ಪ್ರಮಾಣ ಪ್ರಸ್ತುತ ಆರು ಸಾವಿರದಿಂದ ಏಳು ಸಾವಿರ ಕ್ಯೂಸೆಕ್ಸ್ನಷ್ಟು ಮಧ್ಯದಲ್ಲಿದೆ ಆಸುಪಾಸಿನಲ್ಲಿ ಮಳೆಯ ಪ್ರಮಾಣದ ಮೇಲೆ ಹೆಚ್ಚು ಕಡಿಮೆ ಆಗ್ತಾ ಇದೆ ಒಟ್ಟಾರೆ ಈಗ ಅಲ್ಲಿ ಇಪ್ಪತ್ತ್ ಮೂರು ಸಾವಿರ ಕ್ಯೂಸೆಕ್ಸ್ ಅದು ಬಂದಿದ್ದು ಕೂಡ ಇನ್ನು ಕೇವಲ ಹತ್ತರಿಂದ ಹದಿನೈದು ಗಂಟೆ ಅಥವಾ ಹದಿನೆಂಟು ಗಂಟೆ ಒಳಗೆ ಮ್ಯಾಕ್ಸಿಮಲ್ಲಿ ಇಲ್ಲಿಂದ ಅಷ್ಟನ್ನು ಕೂಡ ನಾವು ಹೊರಬಿಡುವ ಕೆಲಸ ಮಾಡ್ತಿದ್ವಿ ನಮ್ಮ ಮೂಲಕ ಇಲ್ಲಿನ ಎಲ್ಲ ನದಿ ತೀರದ ಎಲ್ಲ ಸಾರ್ವಜನಿಕರಿಗೆ ಮತ್ತು ಎಲ್ಲ ಗ್ರಾಮಸ್ಥರಗಳಿಗೆ ಒಂದು ಮನವಿ ಏನಂತಂದ್ರೆ ತಾವು ಸಾಮಾನ್ಯವಾಗಿ ಈ ನದಿ ಪೂರ್ತಿ ಆಳದಲ್ಲಿ ಹೋಗಿ ತಮ್ಮ ಪಂಪ್ಸೆಟ್ಟು ಬರಲಿ ಏನಾದರೂ ಒಂದು ಆ ನೀರ್ ಪಂಪ್ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿರ್ತೀರಿ ಅಥವಾ ಏನೋ ಒಂದು ಸಣ್ಣ ತೆಪ್ಪಗಳು ಅಂತವೇನೋ ಇಟ್ಟುಕೊಂಡಿರ್ತೀರಿ ಅಹ್ ಅವುಗಳನ್ನ ತೆಗೆಯುವ ಹರಸಾಹಸಕ್ಕೆ ಈಗ ಕೈ ಹಾಕಬಾರ್ದು ಮತ್ತು ನದಿ ತೀರದ ಕಡೆಗೆ ಸುಮಾರು ಇಪ್ಪತ್ತ್ ಮೂರು ಸಾವಿರ ಕ್ಯೂಸೆಕ್ಸ್ ಇನ್ನು ಕೆಲವೇ ಗಂಟೆಗಳಲ್ಲಿ ಬರ್ತಾ ಇರೋದ್ರಿಂದ ಯಾರು ಕೂಡ ನದಿ ತೀರದ ಕಡೆಗೆ ಹೋಗಬಾರ್ದು ಮಕ್ಕಳ ಬಗ್ಗೆ ಜಾಗೃತಿ ವಹಿಸಬೇಕು ಮಕ್ಕಳು ಕುತೂಹಲದಿಂದ ಹೋಗಿ ನೀರು ನೋಡ್ಲಿಕ್ಕೆ ಹೋಗಿ ಕಾಲು ಜಾರಿ ಬಿದ್ದು ಮಳೆಯಲ್ಲಿ ಕೊಚ್ಚುವಂತ ನೀರಿನಲ್ಲಿ ಹೊಳೆಯಲ್ಲಿ ಕೊಚ್ಚಿ ಹೋಗುವಂತ ಸಾಧ್ಯತೆಗಳು ಇರ್ತವ ಇದರ ಜೊತೆಗೆ ಪ್ರವಾಸಿಗರು ಕೂಡ ಸುಮಾರು ಐದಾರು ತಿಂಗಳಿಂದ ಹೊಳೆಯಲ್ಲಿ ನೀರು ಇಲ್ಲದಿರೋದು ಒಮ್ಮೆಲೆ ಸುಮಾರು ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬಂದಿರೋದ್ರಿಂದ ಸಾರು ಈ ರಸ್ತೆ ಹೋಗೋರು ಹೋಗುವವರು ಪ್ರವಾಸಿಗರು ಕೂಡ ಹೋಗಿ ನೋಡ್ಲಿಕ್ಕೆ ಕುತೂಹಲಕ್ಕೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಿರ್ತೀರಿ ಅವರಿಗೂ ಕೂಡ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ ಅಂತ ಯಾವುದೇ ರೀತಿ ನದಿ ತೀರದಲ್ಲಿ ಹೋಗಲಿಕ್ಕೆ ನಿಮ್ಗೆ ಅವಕಾಶ ಇರೋದಿಲ್ಲ ಅಲ್ಲಿ ಯಾರು ಕೂಡ ಹೋಗಿ ತಮ್ಮ ಏನು ತಮ್ಮ ಪ್ರಾಣಕ್ಕೆ ಏನಾದರೂ ಅಪಾಯವನ್ನು ತಂದುಕೊಳ್ಬಾರ್ದು ಹೇಳಿ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ ಜನ ಜಾನುವಾರುಗಳು ಅಲ್ಲಿ ಹೋಗದಂತೆ ಜಾನುವಾರುಗಳು ಕೂಡ ಹೋಗದಂತೆ ಸಾರ್ವಜನಿಕರು ಎಚ್ಚರಿಕೆಯನ್ನು ವಹಿಸಬೇಕು ಯಾವುದೇ ಕಾರಣಕ್ಕೂ ನದಿ ತೀರದಲ್ಲಿ ಹೋಗಿ ಪ್ರಾಣಾಪಾಯಕ್ಕೆ ಒಳಗಾಗಬಾರ್ದು ಅಂತ ನಾವು ಮನವಿಯನ್ನು ಮಾಡ್ಕೊತಾ ಇದ್ದೀವಿ ಮತ್ತು ಈಗ ಬರ್ತಕ್ಕಂಥ ಇಪ್ಪತ್ತ್ಮೂರು ಸಾವಿರ ಕ್ಯೂಸೆಕ್ಸ್ನಿಂದ ಯಾವುದೇ ರೀತಿ ಪ್ರವಾಹ ಭೀತಿ ಆಗಲಿ ಜನರಿಗೆ ಏನೋ ತೊಂದರೆಯನ್ನು ಆಗೋದಿಲ್ಲ ಆದರೆ ಒಂದು ಮುನ್ನೆಚ್ಚರಿಕಾ ಎಚ್ಚರಿಕೆ ಅಂತಂದರೆ ಈ ನೀರು ಈಗ ಮಳೆ ನೀರು ಬರ್ತಾ ಇದೆ ದೂದಗಂಗಾ ಆಯಿತು ಕೃಷ್ಣಾ ನದಿಗೆ ಆಯಿತು ಕೇವಲ ಮಳೆ ನೀರು ಬರ್ತಾ ಇರೋದ್ರಿಂದ ಸ್ವಲ್ಪ ಕಲು ಕಲುಷಿತವಾಗಿ ಹೊಸದಾಗಿ ಹರಿದು ಬರ್ತಾ ಇರ್ತದೆ ಸಾಮಾನ್ಯವಾಗಿ ಈ ನೀರನ್ನು ಏನು ನಾವೆಲ್ಲ ಜಾಕ್ವೆಲ್ಗಳ ಮೂಲಕ ಮತ್ತು ಬೇರೆ ಬೇರೆ ನದಿ ಮೂಲಗಳಿಂದ ನೇರವಾಗಿ ಗ್ರಾಮಸ್ಥರು ಕೂಡ ಅಥವಾ ಸಿಟಿದವರು ಕೂಡ ನೀರು ಏನು ತಗೊಳ್ತಾ ಇರ್ತೀರಿ ಈ ನೀರನ್ನು ಕಡ್ಡಾಯವಾಗಿ ಏನಾದರೂ ತಾವು ಕುಡಿಲಿಕ್ಕೆ ಏನಾದರೂ ಬಳಸ್ತಾ ಇದ್ರೆ ಅಂದ್ರೆ ನಮ್ಮ ಫಿಲ್ಟರ್ ಆದಮೇಲೆ ಅದನ್ನು ಕಾಯಿಸಿ ಆರಿಸಿ ಕುಡಿಯಬೇಕು ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದೀವಿ ಸಾಧ್ಯವಾದಷ್ಟು ಈಗ ಸದ್ಯಕ್ಕೆ ನದಿ ಮೂಲದ ನೀರನ್ನು ಕುಡಿಲಿಕ್ಕೆ ಬಳಸದೆ ಕೇವಲ ಬಳಕೆಗೆ ಮಾತ್ರ ಬಳಸ್ಕೊಡ್ರಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಸಾರ್ವಜನಿಕರಿಗೆ ಈ ಮೂಲಕ ನಾನು ಮಾಡುವೆಯನ್ನು ಮಾಡ್ತೀನಿ ನಮಸ್ಕಾರ